ಜೈ ಓಶೋ. ಋಭುಗೀತಾ ನಿದಾಘಾನುಭವ ವರ್ಣನ ಪ್ರಕರಣಂ ಮೊದಲ ಭಾಗ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 42ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ನಾನು ಹೇಳಿದ ಅತ್ಯಮೋಘವಾದ ಬ್ರಹ್ಮಜ್ಞಾನವು ಮನಸ್ಸಿಗೆ ಹಿಡಿಯಿತೆ. ಈಗ ನಿನ್ನ ಚಿತ್ತವು ಹೇಗಿದೆ ಹೇಳು. ನಿದಾಘ ಮುನಿಗಳು ತಮ್ಮ ಅನುಭವವನ್ನು ವರ್ಣಿಸುತ್ತಿರುವರು. ಓ ಗುರುವೇ, ನಿನ್ನ ಅನುಗ್ರಹದಿಂದ ಜ್ಞಾನ ಶತ್ರುವಾದ ನನ್ನ ಅಜ್ಞಾನವೆಲ್ಲವೂ ನಷ್ಟವಾಯಿತು. ಈಗ ನನಗೆ ಕರ್ಮದಲ್ಲಿ ವಿಶ್ವಾಸವಾಗಲಿ, ಪ್ರಪಂಚದಲ್ಲಿ ಸತ್ಯವೆಂಬ ಭಾವನೆಯಾಗಲಿ ಇಲ್ಲ. ಈಗ ನನಗೆ ಯಾವ ಭಯವೂ ಇಲ್ಲ. ಇದು ನಿನ್ನ ಅನುಗ್ರಹವು. ಇಷ್ಟು ದಿನಗಳವರೆಗೆ ನನಗೆ ಅಜ್ಞಾನವು ಆವರಿಸಿದ್ದು ಮಹಾಭಯವು ಎದ್ದಿತು. ಈಗ ನಿನ್ನ ಅನುಗ್ರಹದಿಂದ ಕರ್ಮ ತತ್ವವೆಲ್ಲವೂ ನಾಶವಾಗಿ ಆ ಭಯವೆಲ್ಲವೂ ನಾಶವಾಯಿತು. ಹಿಂದೆ ಅಜ್ಞಾನವು ತುಂಬಿದ್ದು ಭ್ರಾಂತನಾಗಿದ್ದೆನು. ಈಗ ಆ ಅಜ್ಞಾನ ಭ್ರಾಂತಿಗಳು ತೊಲಗಿ ಸತ್ಯ ಸ್ವರೂಪ ಬ್ರಹ್ಮನಾಗಿರುವೆನು. ಹಿಂದೆ ನಾನು ಅಜ್ಞಾನಿಯಂತೆ ಇದ್ದೆನು. ಈಗ ನಿನ್ನ ಅನುಗ್ರಹದಿಂದ ಸತ್ಯ ಬ್ರಹ್ಮನೇ ಆಗಿರುವೆನು. ಹಿಂದೆ ನಾನು ಚಿತ್ತದಂತೆ ಭ್ರಾಂತನಾಗಿ ನೂರಾರು ಭೇದಗಳನ್ನು ಕಲ್ಪಿಸುತ್ತಾ ದೋಷ ಭಾಗಿಯಾಗಿದ್ದೆನು. ಈಗ ಆ ಭ್ರಾಂತಿಯು ಹೋಗಿ ಭೇದವು ನಷ್ಟವಾಗಿ ನಿರ್ದೋಷಿಯಾಗಿ ಬ್ರಹ್ಮ ಸ್ವರೂಪನಾಗಿರುವೆನು. ಈಗ ನಿನ್ನ ಅನುಗ್ರಹದಿಂದ ಬ್ರಹ್ಮ ಭಾವನೆಯುದಯಿಸಿ ಅಂತಃಕರಣವು ಚಿತ್ತವು ಲಯವಾದವು, ಪ್ರಪಂಚವೆಲ್ಲವೂ ಲಯವಾಯಿತು. ಜ್ಞಾನಾಕಾಶವೂ ನಾನೇ, ಜ್ಞಾನಮೂರ್ತಿಯೂ ನಾನೇ, ಪೂರ್ಣಾತ್ಮನೂ ನಾನು, ನಿರ್ಮಲ ಸ್ವರೂಪನೂ ನಾನು. ನಾನು ಎಂಬ ಭಾವನೆಯು ನನಗಿಲ್ಲ. ಜ್ಞಾನಾಕಾಶವೂ ನಾನು, ಬ್ರಾಹ್ಮಣನು ನಾನು, ಕ್ಷತ್ರಿಯನು ನಾನು, ವೈಶ್ಯನು ನಾನು, ಶೂದ್ರನು ನಾನು, ಹೊಲೆಯನು ನಾನು, ಬ್ರಹ್ಮಚಾರಿಯು ನಾನು, ಗೃಹಸ್ಥನು ನಾನು. ಅಂದರೆ ನನಗೆ ವರ್ಣಾಶ್ರಮ ಭೇದಗಳು ಇಲ್ಲ. ವಾನಪ್ರಸ್ಥ, ಯತಿ ಮೊದಲಾದ ಆಶ್ರಮಗಳು, ಅವುಗಳ ಕರ್ಮಗಳು ಸಹ ಮನಸ್ಸಿನ ಭ್ರಾಂತಿ ಕಲ್ಪನೆಗಳು. ಲಕ್ಷ್ಯ ವಸ್ತುವು ನಾನು, ಪೂರ್ಣ ವಸ್ತುವು ನಾನು, ಅಂತರಾತ್ಮನು ನಾನು, ನಾನೇ ಎಲ್ಲರಿಗೆ ಗತಿಯು, ಜಗತ್ತಿಗೆ ನಾನೇ ಆಧಾರವು, ಸುಖ ಸ್ವರೂಪನು ನಾನು. ಓ ಮುನಿಯೇ, ನಿನ್ನ ಅನುಗ್ರಹದಿಂದ ನಾನು ಬ್ರಹ್ಮನು ವಿಷ್ಣುವು ಆಗಿರುವೆನು. ನಿನ್ನ ಅನುಗ್ರಹದಿಂದ ನಾನು ಜ್ಞಾನಮೂರ್ತಿಯಾದ ಶಿವನಾದೆನು. ಅಸ್ಥಿರವಾದ ಈ ಜಗತ್ತು ಇಲ್ಲದಾಯಿತು. ನಿನ್ನ ಅನುಗ್ರಹದಿಂದ ಮುಕ್ತನಾದೆನು, ಪರಮಾತ್ಮನಾದೆನು, ವ್ಯಾಪಕನಾದೆನು, ನಿರಂಕುಶನಾದೆನು. ಓ ಗುರುವೇ, ನಿನ್ನ ಅನುಗ್ರಹದಿಂದ ನಾನು ಸಂಸಾರ ಸಾಗರವನ್ನು ದಾಟಿ ಸುಖಿಯಾದೆನು, ಬ್ರಹ್ಮ ಸ್ವರೂಪನಾದೆನು. ನೀನು ಎಂಬ ಭೇದ ವ್ಯವಹಾರವನ್ನು ಕಳೆದುಕೊಂಡೆನು. ನಿನ್ನ ಅನುಗ್ರಹದಿಂದ ಇದು ಎಂಬ ಭೇದವನ್ನು ಕಳೆದುಕೊಂಡೆನು. ನಾನು ಮಾಡಬೇಕಾದುದೇನೂ ಇಲ್ಲ. ಆಕಾಶಾದಿಗಳು ಲಯವಾದವು. ನಿನ್ನ ಅನುಗ್ರಹದಿಂದ ಇದು ಎಂಬ ಭೇದವನ್ನು ಕಳೆದುಕೊಂಡೆನು. ನಾನು ಮಾಡಬೇಕಾದುದೇನೂ ಇಲ್ಲ. ಆಕಾಶಾದಿಗಳು ಲಯವಾದವು. ನಿನ್ನ ಅನುಗ್ರಹದಿಂದ ಭೇದವು ಲಯವಾಯಿತು, ಭಯವೂ ಹೋಯಿತು, ರಾಗವೂ ಅಳಿಯಿತು. ನನಗೆ ಮರಣ ಭಯವಿಲ್ಲ. ಯಾವ ದೇವನ ಪಾದಕಮಲ ಪೂಜೆಯನ್ನು ಮಾಡಿ ನಾರಾಯಣನು ಪೂಜ್ಯತೆಯನ್ನು ಪಡೆದನೋ, ಯಾವ ದೇವನ ಚರಣಾಬ್ಜವನ್ನು ಪೂಜಿಸಿ ಲಕ್ಷ್ಮೀ ಬ್ರಹ್ಮ ಮೊದಲಾದ ದೇವತೆಗಳು ಜಗತ್ತಿನಲ್ಲಿ ಪೂಜ್ಯರೆನಿಸಿರುವರೋ, ಅಂತಹ ಕಾಲ ಕಾಲನಾದ ದೇವಾಧಿದೇವನಾದ ಶ್ರೀ ಗಿರಿಜಾರಮಣನಾದ ಶ್ರೀ ಪರಮೇಶ್ವರನನ್ನು ಸತ್ಪುರುಷರು ತಮ್ಮ ಹೃದಯ ಕಮಲದಲ್ಲಿ ಧ್ಯಾನಿಸಿ ಪೂಜಿಸಿ ಧನ್ಯರಾಗುತ್ತಿರುವರು. ಇದರಿಂದ ಶ್ರೀ ಪರಮೇಶ್ವರನು ವಿಷ್ಣು ಬ್ರಹ್ಮ ಮೊದಲಾದ 33 ಕೋಟಿ ದೇವತೆಗಳಿಂದಲೂ ಸಹ ಪೂಜೆಗೊಳ್ಳುವನೆಂದು ಕರದರ್ಪಣದಂತೆ ಸ್ಪಷ್ಟವಾಗುವುದು. ಈ ಕಾರಣದಿಂದಲೇ ಶ್ರೀ ಪರಮೇಶ್ವರನಿಗೆ ಮಹಾದೇವನೆಂಬ ನಾಮವು ಪ್ರಾಪ್ತವಾಗಿರುವುದು. ಪರಮೇಶ್ವರನು ದೇವತಾ ಸಮೂಹಕ್ಕೆ ದೊಡ್ಡವನಾಗಿರುವುದರಿಂದ ಶಾಸ್ತ್ರಗಳು ಈ ದೇವಾಧಿದೇವನನ್ನು ಮಹಾದೇವನೆಂದು ಮುಕ್ತ ಕಂಠದಿಂದ ಸಾರುತ್ತಿರುವವು.
ಅಸ್ಥಿರವಾದ ಸ್ವರ್ಗ ಸುಖವನ್ನು ಉಂಟು ಮಾಡುವ ನೂರಾರು ಧರ್ಮ ಕರ್ಮಗಳಿಂದ ಏನು ಪ್ರಯೋಜನ? ಅದು ದುಃಖದಿಂದ ಯುಕ್ತವಾಗಿರುವುದು. ಅದರ ಬದಲು ಮುಕ್ತಿದಾಯಕವಾದ ಉಮೆಯ ಅನುರಾಗಕ್ಕೆ ಪಾತ್ರವಾದ ಆನಂದ ಪರಿಪೂರ್ಣವಾದ ಶಂಕರನೆಂಬ ಜ್ಯೋತಿಸ್ಸನ್ನು ಮಾನವರು ಭಕ್ತಿಯಿಂದ ಸೇವಿಸಬೇಕು. ಇದೇ ಪರಮಾನಂದ ಸ್ವರೂಪವಾದ ಮುಕ್ತಿಗೆ ಕಾರಣವಾಗಿರುವುದು. ಶಿವಲಿಂಗ ಪೂಜೆ, ಶಿವಧ್ಯಾನ, ಶಿವಮಂತ್ರ ಜಪ, ಶಿವನ ಸೇವೆ ಇವೇ ಮುಕ್ತಿಗೆ ಸಾಧನಗಳೆಂದು ತಿಳಿಯಬೇಕು. ಯಾರು ಯಾವಾಗಲೂ ಶಿವನಲ್ಲಿ ಪ್ರೀತಿಯನ್ನಿಟ್ಟಿರುವರೋ, ಯಾರು ಯಾವಾಗಲೂ ಶಿವನಾಮ ಸಂಕೀರ್ತನೆಯಲ್ಲಿ ಕಾಲವನ್ನು ಕಳೆಯುತ್ತಿರುವರೋ, ಯಾರು ಯಾವಾಗಲೂ ತಮ್ಮ ಹೃದಯದಲ್ಲಿ ಶಿವ ಶಬ್ದದ ಮತ್ತು ಆ ಶಬ್ದಾಕ್ಷರಗಳ ಯಥಾರ್ಥ ಸ್ವರೂಪವನ್ನು ಚಿಂತಿಸುತ್ತಿರುವರೋ, ಯಾರು ಯಾವಾಗಲೂ ತಮ್ಮ ಶರೀರದ ಮೇಲೆ ಭಸ್ಮ ರುದ್ರಾಕ್ಷಾದಿ ಶಿವಚಿಹ್ನಗಳನ್ನು ಧರಿಸಿಕೊಂಡು ಸಾಕ್ಷಾತ್ ಪರಮೇಶ್ವರನಂತೆ ಕಾಣುತ್ತಿರುವರೋ, ಅಂತಹ ಶಿವಭಕ್ತರು ಶಿವನ ಅನುಗ್ರಹದಿಂದ ಮುಕ್ತಿಯನ್ನು ಪಡೆಯುವರು. ಅದು ಹೊರತು ಯೋಗ ಸಾಂಖ್ಯ ಕ್ರಮಗಳಿಂದ ಎಂದೂ ಯಾರೂ ಮುಕ್ತಿಯನ್ನು ಪಡೆಯಲಾರರು. ಇದು ಶ್ರೀ ಶಿವರಹಸ್ಯದ 6ನೇ ಅಂಶದಲ್ಲಿ 42ನೇ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.